ವೀಕ್ಷಕರಿಗೆಲ್ಲ ಮುತ್ತಿನಂಥ ಮಾತು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಸುನೀತಾ ಮಾತನಾಡೋದು. ನಾನು ಮೊನ್ನೆ ಯಲಹಂಕ ನ್ಯೂಟೌನಿಗೆ ಏನೋ ಒಂದು ಕೆಲಸ ನಿಮಿತ್ತ ನಾನು ಹೋಗಿರ್ತೀನಿ. ಆ ಟೈಮ್ನಲ್ಲಿ ನನಗೊಂದು ಶಾಪಿಗೆ ಹೋಗಬೇಕಾಗಿ ಬಂದಿರುತ್ತೆ. ಆ ಶಾಪಿಗೆ ಹೋದಾಗ ಒಂದು ಸೂಚನಾ ಫಲಕನ ನೋಡ್ತೇವೆ ನಾವು. ನಾನು ನನ್ನ ಫ್ರೆಂಡ್ಸು ಎಲ್ಲ ಹೋಗಿರ್ತೀವಿ ಆ ಟೈಮ್ನಲ್ಲಿ. ಆವಾಗ ಅಲ್ಲಿ ಸೂಚನಾ ಫಲಕದಲ್ಲಿ ಪೊಲೀಸರು ನಮಗೆ ಮಾಹಿತಿಗಳನ್ನು ನೀಡಿರ್ತಕ್ಕಂಥ ಒಂದು ಸೂಚನಾ ಫಲಕವನ್ನು ನಾವು ನೋಡಿದೆವು, ಓದಿದೆವು ಅಲ್ಲಿ. ಅದರ ಬಗ್ಗೆ ನಿಮಗೆ ಮಾಹಿತಿನ ಕೊಡಬೇಕು ಅಂತ ಅನ್ನಿಸ್ತು ವೀಕ್ಷಕರೇ. ಹಾಗಾಗಿ ನಾನು ಈ ವಿಡಿಯೋ ಮಾಡಿದ್ದೀನಿ. ಹೋಪ್ ಇದೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳಿದರೆ, ಯಾಕಂತಂದರೆ ಪಬ್ಲಿಕ್ಕಾಗಿ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಕ್ಕಂಥ ನಮ್ಮ ಪೊಲೀಸ್ ಇಲಾಖೆಯ ಪ್ರತಿಯೊಬ್ಬ ಸಿಬ್ಬಂದಿಗೂ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು. ಪೊಲೀಸರ ಒಂದು ಕರ್ತವ್ಯ ಏನು, ನಮ್ಮ ಏನು ನಾಗರಿಕರ ಜೊತೆಯಲ್ಲಿ ಪೊಲೀಸರ ಸಂಪರ್ಕ ಹೇಗೆ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಅದರಲ್ಲಿ ಸ್ವಲ್ಪ ಸೂಚನೆಗಳನ್ನು ಕೊಟ್ಟಿದ್ದಾರೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿರಬಹುದು ಅಥವಾ ಮಹಿಳೆಯರಿಗಾಗಿರ್ಬೋದು, ಇಂಥ ಒಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡುವಲ್ಲಿ ನಮ್ಮ ಪೊಲೀಸ್ ಇಲಾಖೆಯ ಒಂದು ಶ್ರಮ ತುಂಬ ತುಂಬ ದೊಡ್ಡದಾಗಿ ಕಾಣಿಸುತ್ತೆ. ಪ್ರತಿಯೊಬ್ಬರೂ ನಾವು ನಾಗರಿಕರ ಕರ್ತವ್ಯ ಅಂತ ನಾವು ಅದನ್ನು ಅನುಸರಿಸೋಣ, ಅವರಿಗೂ ಕೂಡ ನಾವು ಹೆಲ್ಪ್ ಮಾಡೋಣ. ನನ್ನ ನಮ್ಮ ಚಾನಲ್ ವತಿಯಿಂದ, ಮುತ್ತಿನಂಥ ಮಾತು ಚಾನಲ್ ವತಿಯಿಂದ ಯಲಹಂಕ ಉಪನಗರ ಅಥವಾ ಯಲಹಂಕ ವಲಯದ ಶಾಖೆಯ ನಮ್ಮ ಪೊಲೀಸ್ ಇಲಾಖೆಗೆ ಹೃತ್ಪೂರ್ವಕ ಧನ್ಯವಾದಗಳು. ನಿಮ್ಮ ಶ್ರಮ ನಮಗೆ ತುಂಬ ಖುಷಿ ಕೊಟ್ಟಿದೆ. ನೀವು ಕೊಟ್ಟಿರ್ತಕ್ಕಂಥ ಸೂಚನೆಗಳನ್ನು ನಾವು ಪ್ರತಿಯೊಬ್ಬ ನಾಗರಿಕರು ಅನುಸರಿಸಿದರೆ ತುಂಬ ಅವಘಡಗಳಾಗುವಂಥದ್ದನ್ನು ತಡೆಗಟ್ಟಬೋದು ಅನ್ನೋದು ನನ್ನ ಅನಿಸಿಕೆ. ಧನ್ಯವಾದಗಳು ಪೊಲೀಸ್ ಇಲಾಖೆಯವರಿಗೆ. ಬನ್ನಿ ಮುಂದೆ ವಿಡಿಯೋ ನೋಡ್ತಾ ಹೋಗೋಣ. ವೀಕ್ಷಕರೇ, ಇಲ್ಲಿ ನೋಡಿ, ನಾನು ಯಲಹಂಕ ಉಪನಗರದ old R T O office ಇದೆಯಲ್ಲ, ಅಲ್ಲಿ ನಾನು ಹೋಗಿರ್ತೀನಿ. ಆ ಟೈಮಲ್ಲಿ ನಾನು ಒಂದು ಶಾಪಿಗೆ ಹೋಗಿರ್ತೀನಿ. ಆಗ ನನಗೆ ಕಂಡಿರ್ತಕ್ಕಂಥ ಪೊಲೀಸವರ ಒಂದು ಅಧಿಸೂಚನೆಯನ್ನು ನಾವಿಲ್ಲಿ ಓದ್ತೀವಿ. ಫ್ರೆಂಡ್ಸಿಗೆ ನಾನು ಕರೆದು ತೋರಿಸಿದಾಗ ಅವರು ಅವರಿಗೂ ಕೂಡ ತುಂಬ ಖುಷಿಯಾಯಿತು ಇದರ ಬಗ್ಗೆ ಓದಿ. ನಿಮಗೂ ಕೂಡ ಇದನ್ನು ತೋರಿಸ್ಬೇಕು ಅಂತ ನನಗೆ ಮನಸ್ಸಾಗತ್ತೆ. ಹಾಗಾಗಿ ನಾನು ಈ ವಿಡಿಯೋವನ್ನು ಮಾಡಿದ್ದೆ ವೀಕ್ಷಕರೇ. ನಿಮ್ಮ ಮುಂದೆ ಪೊಲೀಸವರ ಒಂದು ಸೂಚನೆಗಳನ್ನು ಓದಿದರೆ ನಿಮಗೂ ಅವೇರ್ನೆಸ್ ಬರುತ್ತೆ ಅನ್ನೋದು ಒಂದು ಉದ್ದೇಶ ಆಗಿತ್ತು. ಮುತ್ತಿನಂಥ ಮಾತು ಚಾನಲಲ್ಲಿ ಕೆಲವೊಂದು ವಿಷಯಗಳನ್ನು, ಈ ರೀತಿಯ ವಿಷಯಗಳನ್ನು ತರಲಿಕ್ಕೆ ನಾನು ಇಷ್ಟಪಡ್ತೀನಿ. ಪೊಲೀಸ್ ಇಲಾಖೆಯವರು ಅವರ ಕರ್ತವ್ಯವನ್ನು ಅವರು ಮಾಡ್ತಾ ಇದ್ದಾರೆ, ಆದರೆ ನಾಗರಿಕರಾಗಿ ನಮ್ಮ ಕರ್ತವ್ಯವನ್ನು ಮಾಡ್ತಕ್ಕಂಥದ್ದು ಒಂದು ಮುಖ್ಯವಾದ ಉದ್ದೇಶ ಆಗಿರಬೇಕು ಪ್ರತಿಯೊಬ್ಬ ನಾಗರಿಕನಾಗಿ. ದಯವಿಟ್ಟು ಈ ಸೂಚನಾ ಫಲಕಗಳನ್ನು ಎಲ್ಲರೂ ಕಂಡ್ರೆ ನೀವು ದಯವಿಟ್ಟು ಓದಿ, ನಂತರ ಫೋನಲ್ಲಿ ಒಂದು ಕಾಪಿ ತೊಗೊಂಡಿಟ್ಕೊಳ್ಳಿ, ಫೋಟೋ ತೆಗೆದುಕೊಂಡು ಇಟ್ಕೊಳ್ಳಿ. ಯಾಕಂದರೆ ಯಾವಾಗ ಯಾವ ಟೈಮಲ್ಲಿ ನಮಗೆ ಅಧಿಸೂಚನೆಗಳನ್ನು ಓದಿ ನಮಗೆ ಹೆಲ್ಪ್ ಆಗುತ್ತೆ ಅಂತಂದ್ಬಿಟ್ಟು ಹೇಳಲಿಕ್ಕೆ ಬರುವುದಿಲ್ಲ. ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಸಹ ಇದರಲ್ಲಿ ಸುಮಾರು ವಿಷಯಗಳನ್ನು ತಿಳಿಸಿದ್ದಾರೆ ವೀಕ್ಷಕರೇ. ದಯವಿಟ್ಟು ಈ ಥರ ಪೋಸ್ಟರ್ಗಳನ್ನ ಎಲ್ಲರೂ ಕಂಡ್ರೆ ನೀವು ಒಂದು ಫೋಟೋ ತೆಗೆದಿಟ್ಕೊಂಡು ನಿಮ್ಮ ಮೊಬೈಲಲ್ಲಿ ಸೇವ್ ಮಾಡಿ ಇಟ್ಕೊಳ್ಳಿ. ಮುಂದೊಂದು ದಿನ ನಿಮಗೆ ಉಪಯೋಗಕ್ಕೆ ಬರಬಹುದು. ಪೊಲೀಸ್ ಇಲಾಖೆಯವರು ಮಾಡಿರ್ತಕ್ಕಂಥ ಚಿಕ್ಕದಾದ ಕರ್ತವ್ಯ ಕೂಡ ನಮಗೆ ಹೆಲ್ಪ್ ಆಗುತ್ತೆ ವೀಕ್ಷಕರೇ. ಹಾಗೆ ಪೊಲೀಸರಿಗೂ ನಮ್ಮ ಹೆಲ್ಪ್ ಮಾಡ್ತಕ್ಕಂಥ ಒಂದು ಮನೋಭಾವನೆಯನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಪ್ರತಿಯೊಬ್ಬ ನಾಗರಿಕನ ಧರ್ಮ ಅಂತ ನಾನು ಯೋಚಿಸ್ತೇನೆ. ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ವೀಕ್ಷಕರೇ. ಬನ್ನಿ, ಮುಂದೆ ವಿಡಿಯೋ ನೋಡ್ತಾ ಹೋಗೋಣ.
ಯಲಹಂಕ ಉಪನಗರ ಪೊಲೀಸ್ ಠಾಣೆ ಈಶಾನ್ಯ ವಿಭಾಗ ಕಳೆದು ಹೋದ ಮೊಬೈಲನ್ನು ಬ್ಲಾಕ್ ಲಾಸ್ಟ್ ದೂರನ್ನು ನೀಡುವ ವಿಧಾನ. ಮೊದಲಿಗೆ ಗೂಗಲ್ ಪ್ಲೇಸ್ಟೋರ್ನಿಂದ ಕೆ ಎಸ್ ಪಿ ಅಪ್ಲಿಕೇಶನ್ನ ಡೌನ್ಲೋಡ್ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಮೊಬೈಲ್ ದೂರನ್ನು ಇ ಲಾಸ್ಟ್ನಲ್ಲಿ ವರದಿ ಮಾಡಲು ವರದಿ ಮಾಡಲು ಕೆ ಎಸ್ ಪಿ ಅಪ್ಲಿಕೇಶನ್ನನ್ನು ಓಪನ್ ಮಾಡಿ. ಅಲ್ಲಿರುವ ಇ ಲಾಸ್ಟ್ ವರದಿ ಆಪ್ಷನ್ನನ್ನು ಆಯ್ಕೆ ಮಾಡಿ. ನಂತರ ಇ ಲಾಸ್ಟ್ ವರದಿಯನ್ನು ನೋಂದಾಯಿಸಿ ಆಪ್ಷನನ್ನು ಆಯ್ಕೆ ಮಾಡಿ. ನಂತರ ನಿಮ್ಮ ಹೆಸರು, ವಿಳಾಸ, ಜಿಲ್ಲೆ, ರಾಜ್ಯ, ಮೊಬೈಲ್ ನಂಬರ್ ಹಾಗೂ ಸಾಧ್ಯವಾದರೆ ಇಮೇಲ್ I D ನೋಂದಾಯಿಸಿ. ನಂತರ ನೆಕ್ಸ್ಟ್ ಆಪ್ಷನನ್ನು ಆಯ್ಕೆ ಮಾಡಿ. ನಂತರ ಮೊಬೈಲ್ನ ಬಿಲ್ ಇದ್ದರೆ ಅದನ್ನು ಅಪ್ಲೋಡ್ ಮಾಡಿ. ನಂತರ ಸೆಲೆಕ್ಟ್ ಆರ್ಟಿಕಲ್ ಆಪ್ಷನ್ನ ಆಯ್ಕೆ ಮಾಡಿ. ನಂತರ ಮೊಬೈಲ್ ಆಪ್ಷನನ್ನು ಆಯ್ಕೆ ಮಾಡಿ. ನಂತರ ಮೊಬೈಲ್ ಕಳೆದು ಹೋದ ದಿನಾಂಕ, ಸಮಯ, ಸ್ಥಳ ಮಾಹಿತಿಯನ್ನು ಹಾಗೂ ಕಳೆದು ಹೋದ ಬಗ್ಗೆ ಬಗೆಯ ಬಗ್ಗೆ ಮಾಹಿತಿ ನೋಂದಾಯಿಸಿ ಸಬ್ಮಿಟ್ ಆಪ್ಷನನ್ನು ಆಯ್ಕೆ ಮಾಡಿ. ಕೊನೆಗೆ ರಸೀದಿಯನ್ನು ಪಡೆಯಿರಿ. ನಂತರ ಮೊಬೈಲ್ ಮಾಹಿತಿಯನ್ನು ನೋಂದಾಯಿಸಿ. ನಂತರ ಆ್ಯಡ್ ಆಪ್ಷನನ್ನು ಆಯ್ಕೆ ಮಾಡಿ. ಸ್ಟೆಪ್ ಟು, ಕಳೆದು ಹೋದ ಮೊಬೈಲನ್ನು ಸಿ ಇ ಐ ಆರ್ ಪೋರ್ಟಲ್ನ ಸಹಾಯದಿಂದ ಬ್ಲಾಕ್ ಮತ್ತು ಪತ್ತೆ ಮಾಡುವ ವಿಧಾನ. ನಿಮ್ಮ ಮೊಬೈಲ್ ಕಳೆದು ಹೋದ ತಕ್ಷಣ ಪೊಲೀಸ್ ಇಲಾಖೆ ಕೆ ಎಸ್ ಪಿ ಆ್ಯಪ್ ಸಹಾಯದಿಂದ ಇ ಲಾಸ್ಟ್ ದೂರನ್ನು ವರದಿ ಮಾಡಿ ರಸೀದಿ ಪಡೆಯಬೇಕು. ನಿಮ್ಮ ಮೊಬೈಲ್ ನಿಮ್ಮ ಮೊಬೈಲ್ ಕಳೆದು ಹೋದ ತಕ್ಷಣ ಪ್ರಸ್ತುತ ಕಳೆದು ಹೋದ ಮೊಬೈಲ್ ನಂಬರ್ನ ಡೂಪ್ಲಿಕೇಟ್ ಸಿಮ್ ಕಾರ್ಡ್ ಪಡೆದುಕೊಳ್ಳಬೇಕು. ನಂತರ W W W dot C E I R dot gov dot in ಲಿಂಕ್ನ ಸಹಾಯದಿಂದ ಸಿ ಇ ಐ ಆರ್ ಪೋರ್ಟಲ್ನ ಓಪನ್ ಮಾಡಿ ಮಾಡಬೇಕು. ನಂತರ W W W dot C E I R dot gov dot in ಲಿಂಕನ್ನು ಕ್ಲಿಕ್ ಮಾಡಿ. ನಂತರ C E I R portal ಮುಖಪುಟ ಓಪನ್ ಆಗುವುದು. ಅದರಲ್ಲಿ ಕೆಂಪು ಬಣ್ಣದಲ್ಲಿರುವ ಬ್ಲಾಕ್ ಸ್ಟೋಲನ್ ಬ್ಲಾಕ್ ಸ್ಟೋಲನ್ ಅಥವಾ ಲಾಸ್ಟ್ ಮೊಬೈಲ್ ಆಪ್ಷನನ್ನು ಆಯ್ಕೆ ಮಾಡಬೇಕು. ಬ್ಲಾಕ್ ಸ್ಟೋಲನ್ ಲಾಸ್ಟ್ ಮೊಬೈಲ್ ಆಪ್ಷನನ್ನು ಆಯ್ಕೆ ಮಾಡಿದ ನಂತರ ಫಾರ್ಮ್ ಓಪನ್ ಆಗುವುದು. ಅದರಲ್ಲಿ ಕೇಳಿದ ಹಾಗೆ ಮಾಹಿತಿಯನ್ನು ಭರ್ತಿ ಮಾಡಿ. ನಂತರ ಕೊನೆಯಲ್ಲಿ ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಬೇಕು. ನಂತರ ನಿಮಗೆ ಹದಿನ ಹದಿನೆಂಟು ನಂಬರ್ನ ಒಂದು ರಿಕ್ವೆಸ್ಟ್ I D ಸಿಗುತ್ತದೆ. ಕೋರಿಕೆ ಸಲ್ಲಿಕೆಯಾದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮ್ಮ ಕಳೆದು ಹೋದ ಮೊಬೈಲ್ನ I M E I block ಆಗುತ್ತದೆ. ಕಳೆದು ಹೋದ ನಿಮ್ಮ ಮೊಬೈಲನ್ನು ಸುಲಭವಾಗಿ ನೀವೇ ಹುಡುಕಬಹುದು. ಊಟಿ ಕಾನ್ವೆಂಟ್ ಶಾಲೆ, ಅನಂತಪುರ, ಯಲಹಂಕ ಉಪನಗರ, ಬೆಂಗಳೂರು ನಗರ.
ಆ, ಚಂದ್ರಮೋಹನ್ ಸರ್, ಇಲ್ಲಿ ಕಳೆದು ಹೋದ ಮೊಬೈಲ್ ಬಗ್ಗೆ ಡೀಟೇಲ್ಸ್ ಕೊಟ್ಟಿದ್ದಾರೆ.
ಹೇಳಿ. ಹ್ಞೂ
ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ ಇಲ್ಲಿ.
ಹೌದು.
ಈ ಆಪ್ಷನ್ನು ನನಗೆ ತುಂಬ ಇಷ್ಟ ಆಯಿತು. ಈ ಆಪ್ಷನ್ನು ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಿದೆ.
ಹಾಂ
ನೀವು ಇದ್ರ ಬಗ್ಗೆ ನಮಗೆ ತಿಳುವಳಿಕೆ ಕೊಡ್ಬೋದಾ, ಏನಾದ್ರು ಹೇಳ್ಬೋದಾ?
ಹ್ಞೂ ನೋಡಿ, ಆ್ಯಕ್ಚುಲಿ ಇಲ್ಲಿ ಒಂದು ಇದು ಮಾಡಿದ್ದಾರೆ, ಅದನ್ನೇ ಓದ್ಬಿಡ್ತೀನಿ.
ಹಾಂ ಹಾಂ ಓಕೆ.
ಇಲ್ಲಿ ಕರ್ನಾಟಕ ರಾಜ್ಯ ಪೊಲೀಸ್ ಯಲಹಂಕ ಉಪನಗರ ಪೊಲೀಸ್ ಠಾಣೆ ಈಶಾನ್ಯ ವಿಭಾಗ ಅಪರಾಧ ತಡೆ ಮಾಸಾಚರಣೆ ಎರಡು ಸಾವಿರದ ಇಪ್ಪತ್ತ್ಮೂರು.
ಹಾಂ
ಪ್ರತಿಯೊಬ್ಬ ಪೊಲೀಸ್ ಸಮವಸ್ತ್ರ ಧರಿಸಿದ ನಾಗರಿಕ, ಪ್ರತಿಯೊಬ್ಬ ನಾಗರಿಕ ಸಮವಸ್ತ್ರ ಧರಿಸಿದ ಪೊಲೀಸ್.
ಓಕೆ. ಹಾಂ ಹಾಂ
ಅಂದರೆ ನೀವು ತಿಳ್ಕೊಬೋದು ಯಾವ ರೀತಿ ಕೊಟ್ಟಿದ್ದಾರೆ ಅಂತ.
ಹಾಂ
ಪ್ರತಿಯೊಬ್ಬ ಪೊಲೀಸ್ ಸಮವಸ್ತ್ರ ಧರಿಸಿದವನು ನಾಗರಿಕ, ಪ್ರತಿಯೊಬ್ಬ ನಾಗರಿಕ ಸಮವಸ್ತ್ರ ಧರಿಸಿದ ಪೊಲೀಸ್.
ಓಕೆ ಓಕೆ.
ಅದನ್ನು ಆ ಒಂದು ಇದರಲ್ಲಿ ಕೊಟ್ಟಿದ್ದಾರೆ ಅವರು.
ಓಕೆ.
ಅಪರಾಧ ತಡೆಗಟ್ಟುವುದು ನಮ್ಮ ನಿಮ್ಮೆಲ್ಲರ ಹೊಣೆ.
ಓಕೆ.
ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸುರಕ್ಷೆಯ ಸಂದೇಶಗಳು. ರ್ಯಾಗಿಂಗ್ ಮತ್ತು ಚುಡಾಯಿಸುವುದು ಶಿಕ್ಷಾರ್ಹ ಅಪರಾಧ ಅಪರಾಧ ಇದನ್ನು ನಾವು ಗಮನದಲ್ಲಿಟ್ಕೋಬೇಕು. ಮಾದಕ ವಸ್ತುಗಳ ಸೇವನೆ ಜೀವಕ್ಕೆ ಹಾನಿ ಮತ್ತು ಅಪರಾಧ. ಮದ್ಯ ಸೇವನೆ, ಧೂಮಪಾನ ಸೇವನೆ ಆರೋಗ್ಯಕ್ಕೆ ಹಾನಿಕರ. ಮೊಬೈಲ್ ಫೋನ್ ಬಳಸುತ್ತಾ ವಾಹನ ಚಾಲನೆ, ರಸ್ತೆ ದಾಟುವುದು ಅಪಾಯಕರ. ಅಪ್ರಾಪ್ತ ವಯಸ್ಕರು ಮತ್ತು ಅಗತ್ಯ ದಾಖಲೆ ಇಲ್ಲದೆ ವಾಹನ ಚಲಾಯಿಸುವುದು ಅಪರಾಧ. ಸುಭದ್ರ ಸೆಂಟರ್ಗಳನ್ನು ದುರುಪಯೋಗ ಪಡಿಸಿಕೊಳ್ಳಬೇಡಿ. ಯಾವುದೇ ಅಪರಾಧಗಳು ಕಂಡುಬಂದಲ್ಲಿ ಪೊಲೀಸರಿಗೆ ಮಾಹಿತಿ ನೀಡಿ. ಇನ್ಸೂರೆನ್ಸ್, ಡಿ ಎಲ್ ಪರ್ಮಿಟ್ ಇಲ್ಲದೆ ವಾಹನದಲ್ಲಿ ಮಕ್ಕಳು ಮಕ್ಕಳನ್ನು ಶಾಲೆಗೆ ಕಳಿಸಬೇಡಿ. ವಾಹನದಲ್ಲಿ ಹೆಚ್ಚಿನ ಮಕ್ಕಳನ್ನು ಕಳಿಸುವುದು ಅಪಾಯಕಾರಿ ಹಾಗೂ ಅಪರಾಧ. ಸಂಚಾರಿ ನಿಯಮಗಳನ್ನು ಅರಿತುಕೊಳ್ಳಿ ಮತ್ತು ಪಾಲನೆ ಮಾಡಿ. ಮಹಿಳೆಯರಿಗೆ ಸುರಕ್ಷತೆಯ ಸಂದೇಶಗಳು. ವಾಕಿಂಗ್ ಹೋಗುವಾಗ ಸರಗಳರಿಂದ ಎಚ್ಚರವಹಿಸಿ. ಒಬ್ಬಂಟಿಯಾಗಿ ಹೋಗುವಾಗ ನಿಮ್ಮ ಆಭರಣದ ಬಗ್ಗೆ ಎಚ್ಚರವಿರಲಿ. ಅಪರಿಚಿತರು ನಿಮ್ಮ ಹತ್ತಿರ ಬಂದಲ್ಲಿ ಕಂಡಲ್ಲಿ ಎಚ್ಚರದಿಂದಿರಿ. ರಾತ್ರಿ ವೇಳೆ ಓಡಾಡುವಾಗ ಜನಸಂಚಾರ ಇರುವ ರಸ್ತೆಗಳನ್ನು ಉಪಯೋಗಿಸಿ. ಯಾವುದೇ ಅನಾಹುತ ಯಾವುದೇ ಅನಾಹುತರು ಸ ಯಾವುದೇ ಅನಾಹುತಗಳು ಸಂಭವಿಸಿದಲ್ಲಿ ಹತ್ತಿರದ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿ. ಆಭರಣ ಧರಿಸಿ ಕಿಟಕಿ ಪಕ್ಕ ಮಲಗಬೇಡಿ. ಆಭರಣ ಪಾಲಿಶ್ ಮಾಡುವವರ ಮಾಡುವವರ ಬಗ್ಗೆ ನಿಗಾ ನೀಡಿ. ಒಂಟಿ ಮಹಿಳೆಯರನ್ನು ನಂಬಿಸಿ ಆಭರಣ ದೋಚುವವರು ಇರುತ್ತಾರೆ, ಎಚ್ಚರವಹಿಸಿ. ಅಪರಿಚಿತರು ಮನೆಗೆ ಬಂದಾಗ ಬಾಗಿಲು ತೆಗೆಯದೆ ಕಿಟಕಿಯಲ್ಲಿ ಮಾತನಾಡಿಸಿ. ಮನೆ ಕೆಲಸದವರ ಸಂಪೂರ್ಣ ವಿವರ, ಫೋಟೋ ಪಡೆದುಕೊಳ್ಳ ಪಡೆದು ಕೆಲಸಕ್ಕೆ ನೇಮಿಸಿಕೊಳ್ಳಿ. ಇವೆಲ್ಲ ನೀವು ಗಮನದಲ್ಲಿಟ್ಕೊಂಡು. ಆಮೇಲೆ ಒಂದು ಫೋನ್ ನಂಬರ್ ಹೇಳ್ತೀನಿ ನೋಡಿ, police control room number one one two ಅಥವಾ ಸೊನ್ನೆ ಎಂಟು ಸೊನ್ನೆ ಎರಡು ಎರಡು ಒಂಬತ್ತು ನಾಲ್ಕು ಮೂರು ಸೊನ್ನೆ ಆರು ಸೊನ್ನೆ.
ಹ್ಞೂ ಹ್ಞೂ
ಈ ಒಂದು ಫೋನ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದಾಗ ನಿಮಗೆ ಏನಾದರೂ ಡೌಟ್ ಇದ್ದರೆ ತಕ್ಷಣ ನೀವು ನಿಮಗೆ ಏನಾದರೂ ಊಹೆ ಅಥವಾ ಸಂದೇಶ ಸಂದೇಹ ಇತ್ತು ಅಥವಾ ನಿಮಗೆ ಯಾರ ಬಗ್ಗೆ ಅನುಮಾನ ಇತ್ತಂದರೆ ದಯವಿಟ್ಟು ಇದನ್ನು ಕಾಂಟ್ಯಾಕ್ಟ್ ಮಾಡಿ ಮಾಹಿತಿ ಕೊಡಿ. ಯಾವುದಾದ್ರೂ ಅಪರಾಧ ಆಗೋಕ್ಕಿಂತ ಮುಂಚೆನೇ ತಡೆಯೋದು ತುಂಬ ಒಳ್ಳೆಯದು. ಅಪರಾಧ ಆದಮೇಲೆ ಅಥವಾ ಏನಾದರೂ ತೊಂದರೆ ಆದಮೇಲೆ ನೀವು ಅದನ್ನು ಏನೇ ಮಾಡಿದ್ರು ಸರಿಪಡಿಸೋಕ್ಕಾಗಲ್ಲ.
ಹ್ಞೂ
ನಿಮ್ಗೆ ಏನಾದ್ರು ಈ ಥರ ಡೌಟ್ ಬಂತಂದರೆ ದಯವಿಟ್ಟು ಪೊಲೀಸ್ ಕಂಟ್ರೋಲ್ ರೂಮ್ಗೆ ಒಂದು ಮಾಹಿತಿ ಕೊಟ್ಟರೆ ಅವರು ಎಲ್ಲ ನೋಡ್ಕೊತಾರೆ.
ಹ್ಞೂ ನಮಗಿದು ತುಂಬ ಯೂಸ್ಫುಲ್ ಅಂತ ಅನ್ನಿಸ್ತಾ ಐತೆ ಅಲ್ವಾ?
ಹೌದು ಹೌದು ಹೌದು
ನಾವು ಇದನ್ನ ನೋಡಿದಾಗ ನಾವು ಅಂದರೆ ತುಂಬ ಚಿಕ್ಕ ಅಕ್ಷರದಲ್ಲಿ ಬರೆದಿದ್ದಾರೆ.
ಹ್ಞೂ
ಅಂದರೆ ಇವರ ಒಂದು ಪೊಲೀಸ್ ಅವರ ಒಂದು ಸುರಕ್ಷಿತ ಕ್ರಮ ಏನಿದೆ ಅದು ನಮಗೆ ಸಲಹೆ ಮುಖಾಂತರ ಈ ರೀತಿ ಚಿಟ್ಗಳನ್ನ ಅಂಟಿಸಿದ್ದಾರೆ ಎಲ್ಲ ಕಡೆ.
ಹೌದು ಹ್ಞೂ ಹ್ಞೂ ಹ್ಞೂ
ಬಟ್ ಇದು ಸ್ವಲ್ಪ ದೊಡ್ಡದಾಗಿ ಇನ್ನೂ ಚೆನ್ನಾಗಿ ಬಂದಿದ್ರೆ ಚೆನ್ನಾಗಿರ್ತಿತ್ತು. ಆದರೆ ಇವರ ಸುರಕ್ಷಿತ ಕ್ರಮಗಳ ಬಗ್ಗೆ ನಾವು ಓದೋದ್ರಾದರೆ ತುಂಬ ಚೆನ್ನಾಗಿ ಬಂದಿದೆ ಅಂತ ಅನ್ಸುತ್ತೆ ಅಲ್ವಾ ಚಂದ್ರಮೋಹನ್ ಸರ್?
ಹೌದು ಹೌದು ಈ ಥರದ್ದು ಇವರು ಪಾಪ ಅಂಗಡಿಯವ್ರು ಹಾಕೊಂಡ್ರೆ ಇವರು ನಾವು thanks ಹೇಳಬೇಕು.
ಹೌದು.
ಯಾರೋ ಬಂದವ್ರಿಗೆ ಈ ಥರ ಮಾಹಿತಿ ಸಿಕ್ಕಿದಾಗ ಇಲ್ಲೇ ಏನಾದ್ರು ಒಂದು ಆಗ್ತಿರ್ತದೆ, ತಕ್ಷಣ ಈ ನಂಬರ್ಗೆ ಫೋನ್ ಮಾಡಿಬಿಟ್ಟು ಅವರು ಅವ್ರಿಗೆ ಮಾಹಿತಿ ಕೊಡ್ಬೋದು.
ಹ್ಞೂ ಹ್ಞೂ ಹೌದು.
ಅವ್ರ ಅಂಗಡಿಯವರು ಈ ಥರ ಜವಾಬ್ದಾರಿ ತೊಗೊಂಡು ಹಾಕೊಂಡಿರೋದು ತುಂಬ ಒಳ್ಳೇದು. ಯಾಕಂದರೆ ಇದು ಪಾರ್ಕ್ ಏರಿಯಾ, ಕೆಲವೊಂದು ಟೈಮು ಜಾಸ್ತಿ ಜನ ಇರೋಲ್ಲ.
ಹ್ಞೂ ಹ್ಞೂ
ಈಗ ನಾವು ಜನಗಳಿದ್ದಾರೆ, ಓಕೆ, ಜನ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಟೈಮಲ್ಲಿ ಇಲ್ಲಿ ಯಾರಾದರೂ ಬಂದಿದ್ರು, ವ್ಯಾಪಾರಕ್ಕಂತ ಬಂದಿದ್ರು, ಇಲ್ಲಿ ಫೋಟೋ ತೊಗೊಂಡು ಹೋಗಿರ್ತಾರೆ, ಅವಾಗ ಜ್ಞಾಪಕ ಇರುತ್ತೆ, ಈ ನಂಬರ್ಗೆ ಫೋನ್ ಮಾಡೋಣ ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ತಕ್ಷಣ ಆಗ್ತಿರ್ಬೇಕಾದ್ರೆ ಇದನ್ನು ನಾವು ನೋಡ್ಬಿಟ್ಟು ಕೂಡ ಇದು ಮಾಡ್ಕೋಬೋದು.
ಹ್ಞೂ
ಇದು ಆ್ಯಕ್ಚುಲಿ ಇದನ್ನು ಹಂಚಿರ್ತಾರೆ, ಅದನ್ನ ಅವ್ರು ಅಂಟಿಸಿದ್ದಾರೆ, ಬಿಸಾಕ್ತೀರಾ ಅದನ್ನು ಎಷ್ಟೋ ಜನ ಬಿಸಾಕ್ಬಿಡ್ತೀವಿ ನಾವು, ಆದರೆ ಅದನ್ನು ಅವರು ಬಿಸಾಕೋ ಬದಲು ಇಲ್ಲ ಅಂಟಿಸಿದ್ದಾರೆ.
ಹೌದು. ಹಾಂ, ಹೌದು.
ನಮ್ಗೆ ಇವತ್ತು ಮಾಹಿತಿ ಸಿಕ್ತು. ತುಂಬ ಖುಷಿ ಆಯ್ತು ಸರ್ ನೀವು ಈ ಥರ ವಿಷಯನ ಹಾಕಿರೋದು, ಪಬ್ಲಿಕ್ಗೆ ಅವೇರ್ನೆಸ್ ಕೊಡೋದಕ್ಕೆ. ಸರ್ ನಿಮ್ಮ ಹೆಸರನ್ನು ಗೊತ್ತಾಗಲಿಲ್ಲ.
ನಮ್ಮ ಹೆಸರು ಹರೀಶ್ ಪಟೇಲ್.
ಹರೀಶ್ ಪಟೇಲ್ ಅಂತ.
ಹರೀಶ್ ಪಟೇಲ್ ಅಂತ.
ಇದು ನಿಮ್ಗೆ ಎಲ್ಲಿ ಸಿಕ್ತು ಸರ್?
ಈ ಪೊಲೀಸವ್ರು ಬಂದಿದ್ದಾರೆ, ಮೀಟಿಂಗ್ ತಗೋತಾರೆ.
ಪೊಲೀಸವರು ಬಂದು? ಹಾಂ
ಹದಿನೈದು ದಿವಸ ಒಂದು ದಿವಸ ಬರ್ತಾರೆ ಇಲ್ಲಿ, ಬಂದೆಲ್ಲ ಮೀಟಿಂಗ್ ತಗೊತಾರೆ, ಎಲ್ಲರಿಗೂ ಕೊಡ್ತಾರೆ.
ಹಾಂ ಓಕೆ.
ಇದು ಹುಷಾರಾಗಿರ್ಬೇಕು ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಾರೆ.
ಹಾಂ ಹಾಂ ನಿಮಗೆ ಹೇಳ್ತಾರೆ.
ಹಾಂ, ನಾನು ತೊಗೊಂಬಂದಿದ್ದು ಪೇಪರ್ ಇದು, ನಾನು ಇಲ್ಲಿ ಇಟ್ಟಿದ್ದು, ನಾನು ಅನಿಸಿ.
ಹೌದಾ? ಇದನ್ನು ನೀವು ನೀವು ಅಂಟಿಸಿಟ್ಟಿದ್ರಾ? ಓಕೆ ಓಕೆ, ತುಂಬ ಒಳ್ಳೆ ಕೆಲಸ ಮಾಡಿದ್ರಿ ನೀವು.
ಹ್ಞೂ ಹ್ಞೂ
ಅಂದರೆ ಸಾರ್ವಜನಿಕರಿಗೆ ಇದು ನಾವು ನಮಗೆಲ್ಲ ಗೊತ್ತಿದ್ರೂ ಕೂಡ ಅದನ್ನು ನಾವು ಅಂದರೆ ಸುರಕ್ಷಿತ ಕ್ರಮಗಳ ಬಗ್ಗೆ ನಾವು ಯೋಚನೆ ಮಾಡಲ್ಲ.
ಹ್ಞೂ ಹ್ಞೂ
ಈ ರೀತಿ ಒಂದು ನೀವು ನಿಮ್ಮ ಶಾಪಲ್ಲಿ ಹಾಕಿರೋದ್ರಿಂದ ನಿಮ್ಮ ಕಸ್ಟಮರ್ಸ್ ಬಂದವರು ಇದನ್ನು ನೋಡಿಬಿಟ್ಟು ತುಂಬ ಅಂದರೆ ಓದಿ ಅಥವಾ ಫೋಟೋ ಒಂದು ತೊಗೊಂಡು ಹೋದರೂ ಕೂಡ ಅವ್ರಿಗೆ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ
ಎಮರ್ಜೆನ್ಸಿನಲ್ಲಿ ಏನಾದರೂ ಕಾಂಟ್ಯಾಕ್ಟ್ ಮಾಡಬೇಕು ಅಂತಂದರೆ ತುಂಬ ಉಪಯುಕ್ತವಾದ ಒಂದು ಮಾಹಿತಿನ ಕೊಟ್ಟಿದ್ದಾರೆ ಅಲ್ವಾ ಚಂದ್ರಮೋಹನ್ ಸರ್?
ಹ್ಞೂ
ಖಂಡಿತವಾಗ್ಲು
ಹ್ಞೂ ನೋಡಿ.
ಹ್ಞೂ
ಇದು ನಿಮ್ಮ ಚಾನಲಲ್ಲಿ ಹೋಗ್ತಾ ಇರೋದು ನಮ್ಗೆ ಇನ್ನೂ ಖುಷಿ ಆಗ್ತಾ ಇದೆ.
Thank you Chandramohan.
Muttinantha Mathu channel ಒಳ್ಳೊಳ್ಳೆ ವಿಷಯಗಳನ್ನ ನೀವು ತಲುಪಿಸ್ತಾ ಇರ್ತೀರಾ. ಇದು ಒಂದು ಮುತ್ತಿನಂಥ ವಿಷಯ, ಒಂದು ಅವೇರ್ನೆಸ್, ಪಬ್ಲಿಕ್ ಅವೇರ್ನೆಸ್ ಕೊಡ್ತಾರಂಥ ವಿಷಯ ನಿಮ್ಮ ಚಾನಲ್ ಹೋಗ್ತಾ ಇರೋದು ನಮ್ಗೆ ಇನ್ನೂ ಖುಷಿ ಆಗ್ತಾ ಇದೆ.
Thank you thank you
ಅದು ಇವರು ಇಲ್ಲಿ ಶಾಪ್ಗೆ ಏನಕ್ಕೋ ಅಚಾನಕ್ ಬಂದ್ವಿ, ನೀವು ಭೇಟಿ ಆದ್ರಿ.
thank you
so ಇಲ್ಲಿ ನೀವು ಮಾಡ್ತಾ ವಿಡಿಯೋ ಮಾಡ್ತಾ ಇದ್ರಿ, ನಾನು ಓದ್ತಾ ಇದ್ದೆ, ಒಂಥರ ಖುಷಿ ಆಯ್ತು ನನಗೆ ನಿಮ್ಮ ವಾಹಿನಿಯಲ್ಲಿ ನಾನು ಮತ್ತೆ ಬಂದಿದ್ದಕ್ಕೆ.
thank you Chandramohan. Thank you thank you sir.
ಹಾಂ.